ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Jyothi family vlogsಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಆಲೂರಿಗೆ ಹೋಗಿದ್ದೀವಿ. ಆಲೂರಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು, ನನ್ನ ಮಗ, ಮಗಳು, ನಮ್ಮ ಮನೆಯವರು ಹೋಗಿದ್ವಿ. ಫ್ರೆಂಡ್ಸ್, ನಾವು ಆಲೂರಿಗೆ ಹೋಗಿದ್ವಿ. ಆಲೂರಲ್ಲಿ ತುಂಬ ಇಂಪಾರ್ಟೆಂಟ್ ಕೆಲಸ ಇತ್ತು, ಹಾಗಾಗಿ ಆಲೂರಿಗೆ ಹೋಗಿದ್ವಿ. ಆ ಆಲೂರಲ್ಲಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು, ಅದೊಂದು ಕೆಲಸ ಸಕ್ಸಸ್ ಆದರೆ, ಅದು ಎರಡು ತಿಂಗಳು ಬೇಕು, ಆ ಕೆಲಸ ಸಕ್ಸಸ್ ಆದರೆ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಆ ಕೆಲಸ ಎಲ್ಲ ಮುಗಿಸಿ ಬರುವ ದಾರಿಲಿ ಶಿವಸೂರ್ಯ ಅಂತ ಹೋಟೆಲ್ ಇತ್ತು. ಅಲ್ಲಿ ಮಧ್ಯಾಹ್ನ ಎರಡು ಗಂಟೆ ಕೂಡ ಆಗಿತ್ತಲ್ಲ, ಊಟ ಮಾಡೋಣ ಅಂತ ಆ ಹೋಟೆಲಿಗೆ ಹೋಗಿದ್ವಿ. ಹಾಗೆ ಒಂದು ಸೆಲ್ಫಿ ಕೂಡ ತಗೊಳ್ತಾ ಇದ್ದೆ, ಶಾರ್ಟ್ಸ್ ಮಾಡೋಣ ಅಂತ ಅಂದ್ಕೊಂಡು ಒಂದು ವೀಡಿಯೋ ಕೂಡ ತಗೊಳ್ತಾ ಇದ್ದೀನಿ. ಈ ಹೋಟೆಲ್ಗೆ ಇದೇ ಫಸ್ಟ್ ಟೈಮ್ ಬಂದಿದ್ದು. ಬಾಳೆಪೇಟೆಲಿ ಅಂತ ಏನು ಚೆನ್ನಾಗಿರಲ್ಲ ಹೋಟೆಲು, ಹಾಗಾಗಿ ಈ ಶಿವಸೂರ್ಯ ಹೋಟೆಲಿಗೆ ಬಂದ್ವಿ. ಈ ಹೋಟೆಲ್ ಬಂದುಬಿಟ್ಟು ಹಾಸನ ಸಕಲೇಶ್ಪುರ ಹೈವೇ ರೋಡ್ ಹತ್ರ ಇದೆ. ಬಾಳೆಪೇಟೆಗೆ ತುಂಬಾ ಹತ್ತಿರ ಆಗುತ್ತೆ. ನಾವು ಫುಲ್ ಮೀಲ್ಸ್ ತೊಗೊಂಡು ಸಂತ್ ಸೌತ್ ಇಂಡಿಯನ್ನು. ಮಕ್ಕಳಿಗೆ ಬಂದುಬಿಟ್ಟು ನಾವು ನಾರ್ತ್ ಇಂಡಿಯನ್ ತಿಂತೀವಿ ಅಂತ ಹೇಳಿದರು. ನಾವು ನಾರ್ತ್ ಇಂಡಿಯನ್ ಫುಡ್ ಕೊಡಿಸಿದ್ವಿ. ಅದೇ ತುಂಬ ಹೊಟ್ಟೆ ಹಶ್ವಾಗ್ತಿತ್ತು ಮಕ್ಕಳಿಗೆ ಅಂತ ಅಂದ್ಕೊಂಡು, ಇನ್ನು ಮನೆಗೆ ಹೋದರೆ ತುಂಬ ಲೇಟ್ ಆಗುತ್ತಲ್ಲ, ಹಾಗಾಗಿ ನಾವು ನಾರ್ತ್ ಇಂಡಿಯನ್ ಬೇಕು ಅಂತ ಹೇಳಿದ್ರು, ಅದನ್ನ ಕೊಡಿಸಿದ್ವಿ. ಆನಂತರ ಶಿವಸೂರ್ಯದು ಒಂದು ಚಿಕ್ಕದಾಗಿ ವಿಡಿಯೋ ಕೂಡ ಮಾಡ್ತಾಯಿದ್ದೀನಿ ನೋಡಿ. ಮಕ್ಕಳು ಪ್ಲೇ ಗ್ರೌಂಡ್ ಕೂಡ ಇದೆ, ಸಖತ್ ಚೆನ್ನಾಗಿದೆ. ನನ್ನ ಮಕ್ಕಳಂತೂ ನೋಡಿಬಿಟ್ರೆ ಇನ್ನೇನು ಎಷ್ಟೊತ್ತಾದರೂ ಬರಲ್ಲ. ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ವಿಡಿಯೋ ಮಾಡೋದು ನೋಡಿಬಿಟ್ಟು ನನ್ನ ಮಗಳು ಓಡಿ ಬಂದೇ ಆಯಿತು. ಬಂದುಬಿಟ್ಟು ನೋಡಿ ಆಟ ಆಡ್ತಾ ಇದ್ದಾಳೆ. ಇನ್ನೇನು ನೋಡಿಬಿಟ್ರೆ ಇದೆ ಆಟ ಆಡೋದು, ಮನೆಗಂತೂ ಬರಲ್ಲ ಅಂತ ಅಂತಿದ್ದಾಳೆ. ನಾನು ಆಟ ಆಡಿ ಸ್ವಲ್ಪ ಹೊತ್ತು ಆಟ ಆಡಬೇಕು ಅಂತ ಹೇಳ್ತಾ ಇದ್ದಾಳೆ. ನನ್ನ ಮಗನ ನೋಡಿ ಓಡಿ ಬರ್ತಾ ಇದ್ದಾನೆ, ಅವನು ಕೂಡ ಆಟ ಆಡೋಕ್ಕೆ ರೆಡಿಯಾಗಿದ್ದಾನೆ ನೋಡಿ. ತುಂಬ ಚೆನ್ನಾಗಿದೆ ಮಾತ್ರ ಹೋಟೆಲು. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ನಾನು ಹೈವೇಲಿ ರೋಡಲ್ಲಿ ಹೋಗ್ತಾ ಇರುವಾಗ ನೋಡ್ತಾ ಇದ್ದೆ ಈ ಥರ ಹೋಟೆಲ್ ಇದೆ ಅಂತ, ಬಟ್ ಇಷ್ಟೊಂದು ಚೆನ್ನಾಗಿದೆ ಒಳಗೆ ಎಲ್ಲ ಅಂತ ನನಗೆ ಗೊತ್ತಿರಲಿಲ್ಲ. ಇವಾಗ ಹೊರಟ್ವಿ, ಮಕ್ಕಳನ್ನ ಕರೀತಾ ಇದ್ದೀವಿ, ಮಕ್ಕಳು ಬರ್ತಾ ಇಲ್ಲ ಅಂತೂ ನಾನು ಹಿಂಸೆ ಮಾಡಿ ಮಕ್ಕಳನ್ನ ಕರ್ಕೊಬಂದೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಮನೆಗೆ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ನಾನು ಮಕ್ಕಳು ಮಾತ್ರ ಹೋಗ್ತಾ ಇರೋದು, ನಮ್ಮ ಮನೆಯವ್ರು ಬರ್ತಾ ಇಲ್ಲ. ನಾಳೆ ಹೇಗೋ ಸಂಡೇ ಇದೆಯಲ್ಲ, ಮಕ್ಕಳಿಗೂ ಕೂಡ ರಜೆ ಇರುತ್ತೆ, ನನಗೂ ಕೂಡ ಹಾಫ್ ಡೇ ಅಲ್ವಾ. ಒಂದಿನ ಒಂದಿನ ರಜೆ ಹಾಕಿದರೆ ಏನೂ ಆಗಲ್ಲ, ಸಂಡೇ ಹಾಫ್ ಡೇ ಅಲ್ವಾ ಅಂದ್ಕೊಂಡು ರಜೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಹೋಗ್ತಾ ಇರೋದು ಸಂಜೆ, ಈಗ ಐದೂವರೆ ಆರು ಗಂಟೆ ಆಗಿದೆ. ಹೀಗೆ ಮನೆಗೆ ಕೂಡ ರೀಚ್ ಆದೆ ನೋಡಿ. ಅಮ್ಮ ಕೂತ್ಕೊಂಡಿದ್ದಾರೆ, ನಮ್ಮ ಮಕ್ಕಳು ರಜೆ ಲಗೇಜ್ ಇಲ್ಲೇ ಇಟ್ಕೊಂಡು ಬಿಟ್ಟಿದ್ದಾರೆ. ಹೋಗಿ ಕಾಫಿ ಎಲ್ಲ ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು. ನೋಡಿ ನಮ್ಮ ರೂಬಿ, ನೋಡಿ ನೀವು ನೋಡಿರಲಿಲ್ಲ ರೂಬಿನ. ನೋಡಿ ಫಸ್ಟು ರೂಬಿನ ವೀಡಿಯೋ ಮಾಡಬೇಕು. ನನ್ನ ಮಗಳು ಜ್ಯೂಸ್ ತೋರಿಸ್ತಾ ಇದ್ದಾಳೆ ನೋಡಿ, ರೂಬಿ ಜ್ಯೂಸ್ ಕುಡಿತೀಯಾ ಅಂತ ಹೇಳಿಬಿಟ್ಟು. ಅಮ್ಮನ ಮನೆಗೆ ಬಂದರೆ ಏನೋ ಒಂಥರ ಖುಷಿ ಅಲ್ವಾ, ನನಗಂತೂ ತುಂಬಾ ಖುಷಿ, ಅಷ್ಟು ಆರಾಮು, ಏನು ಕೆಲಸನೂ ಕೂಡ ಇರಲ್ಲ. ಸ್ವಲ್ಪ ಒಂದಿನ ಫುಲ್ ರಿಲ್ಯಾಕ್ಸ್ ಆಗೋಣ ಅಂತ ನೋಡಿ ನನ್ನ ಮಗಳು ಫೋನ್ ನೋಡ್ತಾ ಇದ್ದಾಳೆ.
ಇನ್ನೇನು ಅಮ್ಮನವ್ರ ಜೊತೆ ಸೇರಿಕೊಂಡು ನಾನು ಕೂಡ ಅಡುಗೆ ಪ್ರಿಪೇರ್ ಮಾಡೋಕ್ಕೆ ಸೇರ್ಕೊಳ್ತೀನಿ. ನೋಡಿ, ನಮ್ಮಮ್ಮ ಮನೇಲಿ ಪುನೀತ್ ಅಭಿಮಾನಿ, ಅಮ್ಮ ಪುನೀತ್ ಫೋಟೋ ಇಟ್ಕೊಂಡಿದ್ದಾರೆ. ಪುನೀತ್ ಸರ್ ಅಂದರೆ ನಮ್ಮ ಅಣ್ಣಗಂತೂ ತುಂಬಾ ಇಷ್ಟ. ಹಾಗಾಗಿ ಮನೆ ಓಪನ್ ಆದಮೇಲೆ ಪುನೀತ್ ಸರ್ ಫೋಟೋ ತೊಗೊಬಂದು ಇಟ್ಕೊಂಡಿದ್ದಾರೆ. ಇನ್ನು ಅಡುಗೆ ಪ್ರಿಪೇರೇಷನ್ನು ಮಾಡಬೇಕು. ನನ್ನ ಮಗ ಪಾನಿಪುರಿ ತೊಗೊಬಾ ಅಂತ ಮಾಮಂಗೆ ಹೇಳಿದ್ದ. ಅವ್ರ ಮಾಮ ತಗೊಬಂದು ಕೊಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ತಗೊಂಬಂದು ಕೊಡೋಗಂಟನೂ ಬಿಡಲ್ಲ. ನೋಡಿ, ನೆನ್ನೆದು ಸ್ವಲ್ಪ ಕಬಾಬು ಇದೆ, ಇವತ್ತು ಕೂಡ ಕಬಾಬ್ ಮಾಡ್ತಾ ಇದ್ದಾರೆ. ಮಕ್ಕಳು ಬಂದರೆ ಸ್ಪೆಷಲ್ ಮಾಡೇ ಮಾಡ್ತಾರೆ. ಹಾಗೆ ಚಿಕನ್ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ನನ್ನ ಮಗ ನೋಡಿ ಪಾನಿಪುರಿ ಬೇಕು ಅಂದಿದ್ದಕ್ಕೆ ತಗೊಬಂದು ಕೊಟ್ಟಾಯಿತು. ಪಾನಿಪುರಿಗೆ ರೆಡಿ ಮಾಡ್ಕೊಂಡಿದ್ದು ತಿಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಮಲ್. ಇದು ನೆಕ್ಸ್ಟ್ ಡೇ ಫೋಟೋ. ಇನ್ನೇನು ಮನೆಗೆ ಹೊರಡ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಇನ್ನು ನಾಳೆ ಸ್ಕೂಲಿದೆ, ಅದಕ್ಕೆ ಸಂಡೇ ಹೊರಟಿದ್ದೀನಿ ನಾನು. ನೋಡಿ, ಮಗಳನ್ನ ಮುದ್ದು ಮಾಡ್ತಾಯಿದ್ದೆ ನಮ್ಮಮ್ಮ. ನಮ್ಮಣ್ಣ ಮಾದಾಪುರಕ್ಕೆ ಡ್ರಾಪ್ ಮಾಡ್ತಾನೆ ಮಾಡ್ತೀನಿ ಅಂತ ಹೇಳ್ದ. ಹಾಗೆ ಅಣ್ಣನ ಬೈಕಲ್ಲಿ ಹೊರಟ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ಮಾದಾಪುರ ಜಂಕ್ಷನ್ ಅಂತ ಹೇಳ್ತೀವಿ. ಅಲ್ಲಿ ಇವಾಗ ಚಿಕ್ಕಮಗಳೂರು ಬಸ್ ಬರುತ್ತೆ, ಡೈರೆಕ್ಟ್ ಹೊಸಕೋಟೆ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಬಸ್ಸಿಗೆ ಹೋಗೋಣ ಅಂತ ಅಂದ್ಕೊಂಡು ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಓಕೆ, ಬಸ್ ಬಂತು. Bye bye, take care.